ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಶಂಖವನ್ನು ಮನೆಯಲ್ಲಿ ಇಟ್ಟು ಪೂಜಿಸಬಹುದಾ, ಇದರಿಂದ ಏನಾದರೂ ತೊಂದರೆ ಆಗುತ್ತಾ, ಎಲ್ಲರೂ ಮನೆಯಲ್ಲೂ ಸಹ ಇಡ್ಬಹುದಾ ಅನ್ನೋದನ್ನು ನೋಡೋಣ. ಶಂಖವನ್ನು ಹೌದು, ಮೊದಲು ಶಂಖವನ್ನು ನಾವು ವಿಷ್ಣುವಿನ ಸ್ವರೂಪ ಅಂತ ಹೇಳಿ ಕರಿತೀವಿ. ಶಂಕುವಿನಲ್ಲಿ ಒಂದು ವಿಷ್ಣುವನ್ನು ನೋಡ್ಬೋದು. ಹಾಗಾಗಿಬಿಟ್ಟು ಶಂಖವನ್ನು ನಾವು ಮನೆಯಲ್ಲಿಟ್ಟು ಪೂಜೆ ಮಾಡುವುದರಿಂದ ನಮಗೆ ಅದೃಷ್ಟ ಬರುತ್ತದೆ ಅಂತ ಹೇಳ್ತಾರೆ. ಏಕೆ ಅಂದರೆ ಶಂಕು ಒಂದು ವಿಷ್ಣುವಿನ ಸ್ವರೂಪ ಆಗಿರುವುದರಿಂದ ತಾಯಿ ಲಕ್ಷ್ಮೀ ಮಾತೆಗೆ ಇದು ಒಂದು ತುಂಬಾ ಇಷ್ಟ. ಹಾಗಾಗಿ ತಾಯಿ ನಮ್ಮ ಮನೆ, ನಾವು ಅದನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ಲಕ್ಷ್ಮಿ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ. ನಮಗೆ ಒಂದು ಲಕ್ಷ್ಮಿಯ ಒಂದು ಆಶೀರ್ವಾದ ಸಿಗುತ್ತದೆ. ಹಾಗಾಗಿಬಿಟ್ಟು ನಮ್ಮ ಮನೆಯಲ್ಲಿ ಒಂದು ಶಂಖವನ್ನು ಇಟ್ಟು ಪೂಜೆ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುವುದಿಲ್ಲ. ಹಾಗೆಯೇ ಪ್ರತಿಯೊಂದು ಕೆಲಸ ಕಾರ್ಯಗಳು ಸಹ ನೆರವೇರ್ತವೆ. ಇದನ್ನು ಪೂಜೆಯನ್ನು ಮಾಡುವುದರಿಂದ ನಾವು ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಮನೆಯಲ್ಲಿಟ್ಟು ನಾವು ಪ್ರತಿದಿನವೂ ಸಹ ಇದನ್ನು ಪೂಜೆಯನ್ನು ಮಾಡಿದರೆ ಆರೋಗ್ಯ ಸಮಸ್ಯೆಯೂ ಸಹ ನಿವಾರಣೆ ಆಗುತ್ತಾ ಬರುತ್ತದೆ. ಹಾಗೆಯೇ ಒಂದು ಧನಾತ್ಮಕ ಶಕ್ತಿ ಮನೆಯಲ್ಲಿರುತ್ತದೆ, ನೆಲೆಸುತ್ತದೆ. ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಇರುವುದಿಲ್ಲ. ಇದನ್ನು ನಾವು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡಬೇಕು, ಎಲ್ಲೆಂದ್ರಲ್ಲೆಲ್ಲ ಇಡೋದಕ್ಕೆ ಹೋಗಬಾರ್ದು. ಇದಕ್ಕೆ ತನ್ನದೇ ಆದಂತಹ ಒಂದು ಶಕ್ತಿ ಇರುವುದರಿಂದ ಇದನ್ನು ನಾವು ಅಷ್ಟೇ ಒಂದು ಇದನ್ನು ಏನು ಹೇಳ್ತೀವಿ, ಗೌರವದಿಂದ ಒಂದು ಭಕ್ತಿಯಿಂದ ಪೂಜೆ ಮಾಡಬೇಕಾಗುತ್ತದೆ. ವಿಷ್ಣುವಿನ ಸ್ವರೂಪ ಆಗಿರುವುದರಿಂದ ಇದು ಶಂಕು ನಾವು ಒಂದು ತುಂಬ ಒಂದು ಗೌರವದಿಂದ ನಾವು ಮನೆಯಲ್ಲಿ ಇದನ್ನ ಇಟ್ಟು ಪೂಜೆ ಮಾಡಿದರೆ ತುಂಬಾ ಒಳಿತಾಗುತ್ತದೆ. ಸಕಲ ಐಶ್ವರ್ಯವೂ ಸಹ ನಮಗೆ ಲಭಿಸುತ್ತದೆ ಅಂತ ಹೇಳ್ಬೋದು. ಈ ಶಂಕುವನ್ನು ನಾವು ಎರಡು ಶಂಕು ಇದ್ದರೆ ತುಂಬಾ ಒಳ್ಳೆಯದು ಅಂತಾರೆ. ಅಂದರೆ ಒಂದು ಊದುವಂಥ ಶಂಖ, ಒಂದು ಪೂಜೆ ಮಾಡುವಂಥ ಶಂಖ. ಆದರೆ ಎಲ್ಲರ ಮನೆಯಲ್ಲೂ ಸಹ ಎಲ್ಲರೂ ಸಹ ಶಂಖವನ್ನು ಊದುವುದಿಲ್ಲ. ಹಾಗೆಯೇ ಎಲ್ಲರೂ ಊದುವಂಥ ಶಂಖವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದಿಲ್ಲ. ಹಿಂದೆಲ್ಲ ಸಾಮಾನ್ಯವಾಗಿ ಈ ರೀತಿಯಾಗಿರುವಂಥ ಶಂಕು ಇರುವುದು ಕಡಿಮೆ ಅಂತಲೇ ಹೇಳ್ಬೋದು. ಮನೆಗಳಲ್ಲಿ ಊದುವಂಥವ್ರ ಮನೆಯಲ್ಲಿ ಮಾತ್ರ ಇರುತ್ತೆ ಈ ಶಂಕು ಅಂತ ತಿಳ್ಕೊಂಡಿರ್ತಾರೆ. ಆದರೆ ಖಂಡಿತವಾಗಿಯೂ ಸಹ ಶಂಕುವನ್ನು ಒಂದು ಈ ರೀತಿಯಾಗಿರುವಂಥ ಶಂಕುವನ್ನು ತೊಗೊಂಡು ಬಂದು ನಾವು ಮನೆಯಲ್ಲಿಟ್ಟು ಖಂಡಿತವಾಗಿಯೂ ಪೂಜೆಯನ್ನು ಮಾಡ್ಬೋದು. ತುಂಬಾ ಒಳ್ಳೆಯದಾಗುತ್ತದೆ ಈ ಒಂದು ಶಂಖವನ್ನು ಪೂಜಿಸುವುದರಿಂದ. ಇನ್ನು ಊದುವಂಥ ಶಂಖ ಇದ್ದರೆ ನಾವು ಅದನ್ನು ಊದುವುದರಿಂದ ಶಂಖವನ್ನು ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಇರೋದಿಲ್ಲ. ಹಾಗೆ ಆ ಊದಿದರೆ ನಾವು ನಮಗೆ ಒಂದು ಶಕ್ತಿ ಬರುತ್ತದೆ ಅಂತಲೇ ಹೇಳ್ಬೋದು. ನೆಗೆಟಿವ್ ಎನರ್ಜಿ ಇರೋದಿಲ್ಲ.
ಮನೆಯಲ್ಲಿ ಎಂಥದ್ದೇ ಒಂದು ವಾಸ್ತುದೋಷ ಇದ್ದರೂ ಸಹ ನಿವಾರಣೆಯಾಗುತ್ತದೆ. ಹಾಗಾಗಿಬಿಟ್ಟು ನಾವು ಊದುವಂಥ ಶಂಖ ಇದ್ದರೆ ಖಂಡಿತವಾಗಿಯೂ ಅದನ್ನು ಊದಬೇಕು. ತುಂಬ ಆರೋಗ್ಯಕ್ಕೂ ಸಹ ಅದು ತುಂಬಾ ಒಳ್ಳೆಯದು ಶಂಖವನ್ನು ಊದುವುದರಿಂದ. ಆದರೆ ಶಂಖವನ್ನು ನಾವು ಊದುವಂಥ ಶಂಖ ಮನೆಯಲ್ಲಿ ಇಡಲ್ಲ ಅಂದರೆ ಪರವಾಗಿಲ್ಲ, ಒಂದು ಶಂಖವನ್ನು ಈ ರೀತಿಯಾಗಿರುವಂಥ ಶಂಖವನ್ನು ಮನೆಯಲ್ಲಿಟ್ಟು ಖಂಡಿತವಾಗಿಯೂ ಪೂಜೆಯನ್ನು ಮಾಡ್ಬೋದು. ಇದರಿಂದ ಯಾವುದೇ ರೀತಿಯಾದಂಥ ತೊಂದರೆ ಆಗುವುದಿಲ್ಲ. ನಾನು ಸುಮಾರು 2 ವರ್ಷದಿಂದ ನಾನು ಇದನ್ನು ನಮ್ಮ ಮನೆಯಲ್ಲಿ ಇಟ್ಟುಬಿಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಮಗಂತೂ ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ. ಇದರಿಂದ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿಬಿಟ್ಟು ಇದೊಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾದಂತಹ ಒಂದು ಆತಂಕ ಭಯ ಇಲ್ಲದೆ ಖಂಡಿತವಾಗಿಯೂ ಶಂಖವನ್ನು ತೊಗೊಂಡು ಬಂದು ಪೂಜೆಯನ್ನು ಮಾಡ್ಬೋದು. ಎಲ್ಲಿ ತೊಗೊಂಡು ಬರಬೇಕು ಅಂದರೆ ಇತ್ತೀಚೆಗೆ ಸಾಮಾನ್ಯವಾಗಿ ಗ್ರಂಥಿಕೆ ಅಂಗಡಿಗಳಲ್ಲೂ ಸಹ ಸಿಗ್ತವೆ ಈ ರೀತಿಯಲ್ಲಿ ಪೂಜೆ ಮಾಡುವಂಥ ಶಂಖಗಳು. ಅಥವಾ ನಾವು ಎಲ್ಲಾದರೂ ಸಹ ಒಂದು ದೇವಿಯ ಒಂದು ದೇವಸ್ಥಾನಗಳಿಗೆ ಹೋದಾಗ, ಅಲ್ಲಿ ತೀರ್ಥಕ್ಷೇತ್ರಗಳು ಅಂತ ಏನು ಹೇಳ್ತೀವಿ, ದೇವಿಯ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿಯೂ ಸಹ ಸಿಗ್ತವೆ ಶಂಖುಗಳು. ಆಗ ನೋಡಿಕೊಂಡು ತೊಗೊಂಡು ಬಂದು ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ ಅಂತ ಹೇಳ್ತಾ ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.